ಐದು ನೂರು ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತದೆ, ನಲ್ವತ್ತು ಕೋಟಿಯಷ್ಟು ವ್ಯಾಪಾರ ಮಾಡ್ತದೆ. ನಮ್ಮನ್ನ ನಾವೇ ಚಿಕ್ಕವರು ಅಂತ ಹೇಳ್ಕೊಳ್ಳೋಷ್ಟು ನಾವು ಮೂರ್ಖರ?
ಅಲ್ಲ, ನಾನು ಒಂದು ನಿಮಿಷ,
ಹೆಮ್ಮೆಯಿಂದ ಹೇಳ್ಕೋಬೇಕು ನಾವು ದೊಡ್ಡವರು ಆಗಿದ್ದೇವೆ ಅಂತ ಹೇಳ್ತೀನಿ.
ಅಲ್ಲಲ್ಲ, ಕನ್ನಡ ಸಿನಿಮಾ ಇದಕ್ಕೆ ಇದಕ್ಕೆ ಪೂರಕವಾಗಿ ಒಂದು ಮಾತು ಹೇಳ್ತೀನಿ. ಕನ್ನಡ ಸಿನಿಮಾ ಮಾತ್ರ ಅಲ್ಲಲ್ಲ, ಒಂದ್ ನಿಮಿಷ
ಮಾಹಿತಿ ಕೊಡ್ತಿದ್ದು ಒಂದೇ ಅಲ್ಲ, ಇವರು
ಇಲ್ಲ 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 ಇಲ್ಲ
ಡಬ್ಬಿಂಗ್ ಆಗ್
ಹೋರಾಟಗಳು ಸಂಸ್ಕೃತಿ ಲೇಪ ಹಚ್ಚಿ ಹೋರಾಟ ಮಾಡ್ತಾರೆ, ಎಮೋಷನಲ್ ಹಚ್ಚಿ ಲೇಪ ಹೋರಾಟ ಮಾಡ್ತಾರೆ.
ಇಲ್ಲ ಇಲ್ಲ
ನನ್ನ ಸ್ವತಂತ್ರ, ನಾನು ತಿನ್ನೋದನ್ನು ನೋಡುವುದನ್ನು ಇವ್ರು ಯಾರು ತಡೆಯಕ್ಕೆ ಬ್ರಹ್ಮ ಬರೆದು ಕೊಟ್ಟಿಲ್ಲ ಗೌಡ್ರಿಗೆ ನೀವು ಕನ್ನಡ ಕಾಪಾಡಿ ಅಂತ.
ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ
ನಮ್ಮ ಎಲ್ಲರ ಲಕ್
ನಿಮ್ಮ ನಿಮ್ಮನ್ನು ನಿಮ್ಮನ್ನು ಪ್ರಶ್ನೆ ಮಾಡ್ತೀನಿ ನಾನು. ಬೇರೆ ರಾಜ್ಯದ ಸಿನಿಮಾಗಳನ್ನ ತಂದು ಡಬ್ ಮಾಡಿ ನಮಗೆ ಕೊಡಿ ಅಂತ ನಮ್ಮನ್ನ ಯಾರು ನಿಮ್ಮನ್ನ ಯಾರು ಕೇಳಲಿಲ್ಲ.
ನಾನು ನಿಮ್ ಕೇಳಿ, ನೀವು ನೋಡ್ಬೇಡ್ಬಿಡಿ, ನೀವು ನೀವು ನೋಡ್ಬೇಡಿ, ನಾನ್ ಮಾಡಿರೋ ಚಿತ್ರ ನೀವು ನೋಡ್ಬೇಡಿ, ನೋಡ್ಬೇಡಿ, ನೀವು ನೋಡ್ಬೇಡಿ.
ನಿಮ್ಮ ಹಣೆ ಮೇಲೆ ನಾವು ಕನ್ನಡಿಗರು ಬರ್ದಿಲ್ಲ. ಇದು ಸ್ಪಷ್ಟ ಅಲ್ಲಲ್ಲ, ಇಲ್ಲ, ನೀವು ಆ ಮಾತನ್ನ ಹೇಳ್ಬೇಡಿ. ನೀವು ನೀವು ನೋಡಿದ್ ಬೇಡಗಾಗಿಲ್ಲ.
ವ್ಯಕ್ತಿ ಸ್ವತಂತ್ರ, ವ್ಯಕ್ತಿ
ಆದ್ರೆ
ಇಲ್ಲ ಇಲ್ಲ, ಒಂದ್ ನಿಮಿಷ.
ಸ್ವತಂತ್ರ
ಬೇರೆ ಚಿತ್ರಗಳನ್ನ ಬಿಟ್ಕೊಂಡು ನಮ್ಮ ಮನೆ, ಹಾ ನಾನು ಹೇಳ್ತೀನಿ, ನಾ ನಾನು ಅಂಗಳಕ್ಕೆ ತಗೊಳ್ಳೋಣ, ಕೋಣೆ ಒಳಗ್ ಬಿಟ್ಕೊಡ್ಬೇಡಿ ಸ್ವಾಮಿ.
ಇಲ್ಲ ಇಲ್ಲ, ಒಂದ್ ನಿಮಿಷ, ನಿಮ್ದಾದ್ಮೇಲೆ
ನಾನು ನೀವು ಪ್ರಶ್ನೆ ಮಾಡ್ತೀನಿ, ನೀವು ಹಂಗ ಹಾ ಇಲ್ಲ ಇಲ್ಲ ಇಲ್ಲ
ಸರ್. ಇವರು ನೈನ್ಟೀನ್ ಸಿಕ್ಸ್ಟಿಯಿಂದ ಮತ್ತೆ ಹದಿನೈದು ವರ್ಷ ಹಿಂದೆ ಹೋಗ್ತಾ ಇದ್ದಾರೆ ಇವರು.
ಇಲ್ಲ ಇಲ್ಲ ನೀವು ನಿಮ್ಮ
ಓಕೆ ಓಕೆ
ಅಲ್ಲಲ್ಲ, ಒಂದ್
ಅಭಿಪ್ರಾಯನ ಗೌರವಿಸ್ತೀನಿ ನಾನು.
ಹ್ಮ್
ನಿಮಿಷ ಮುಗಿಸ್ಲಿ ನಾನು ನಾನು
ಅಕ್ಕಿಯವರು ಇದ್ದಾಗ ಸಾಂಸ್ಕೃತಿಕ ವ್ಯಕ್ತಿಯವ್ರು ಅವರು ನಾವು ಆರಂಭಕ್ಕೆ ಮೊದಲನೇ ಅವರು ಅವ್ರ ಜೊತೆ ಒಂದು ಪೂರ್ವಭಾವಿ ಸಮಾಲೋಚನೆ ಮಾಡಿದಾಗ ನಮ್ಮ ಚರ್ಚೆ ಬಹಳ ಅತ್ಯಂತ ಗಂಭೀರವಾಗಿ ಹೋಗ್ಲಿ ಅಂತ ಅನ್ನುವಂಥ ಒಂದು ಮನವರಿಕೆ ಮಾಡ್ಕೊಟ್ಟಿದ್ದಾರೆ.
ಹ್ಮ್ ಇಲ್ಲ ತೊಂದರೆ. ಹ್ಮ್ ಹ್ಮ್
ಆದ್ರೆ ನೀವು ಹೇಳುವಂತ ವಿಚಾರ, ನಾವು ಬರೀ ನೀವು ಡಬ್ಬಿಂಗು ಬೇರೆ ರಾಜ್ಯದಿಂದ ತಂದು ಇದು ಮಾಡ್ತಿದ್ರಲ್ಲ, ಕನ್ನಡ ಚಿತ್ರಗಳನ್ನ ಬೆಳೆಸ್ಲಿಕ್ಕೆ ನೀವೇನ್ ಮಾಡಿದಿರಿ ಅದೇಳಿ, ನೀವೇನ್
ಓಕೆ ಓಕೆ
ರೀಮೇಕ್ ನಿಲ್ಸಿ
ಮಾಡಿದಿರಿ ಹೇಳಿ?
ಓಕೆ ಓಕೆ ಗೌಡ್ರೆ, ಕನ್ನಡಕ್ಕೆ ಇಲ್ಲ ಒಂದೇ ನಿಮಿಷ ಪಟೇಲ್ ಪಟೇಲ್ ಒಂದೇ ನಿಮಿಷ.
ಈಗ ಒಂದ್ ನಿಮಿಷ
ಕನ್ನಡ ಚಿತ್ರರಂಗ ಈಗ ರಾಜ್ಕುಮಾರ್ ಅವರು ಡಬ್ಬಿಂಗ್ ಬ್ಯಾನ್ ಮಾಡಿದಾಗ ಅಥವಾ ಬೇಡ ಅಂದಾಗ ಹೇಗಿತ್ತು?
ಅದಕ್ಕೊಂದು ಕಾರಣ ಇದೆ, ಅದಕ್ಕೆ ಕಾರಣ ಇದೆ.
ಹಾ ಹಾ ಇಲ್ಲ ಅಲ್ಲ ಪ್ರಶ್ನೆ ನಂದು.
ಏನಕ್ಕೆ ಬೇಡ ಅಂತ ಹೇಳಿ
ಇಲ್ಲ ಇಲ್ಲ ಎಸ್
ಸರ್, ಈಗ
ಕಾರಣ ಹೇಳ್ತೀನಿ.
ಇಲ್ಲ ಅಲ್ಲ ಆ ಕಾರಣಕ್ಕೂ ಇಲ್ಲ ಸರ್ ಬರ್ತೀನಿ.
ಹಿಂದಕ್ಕೆ ಬೇಡ ಗೌರೀಶ್ ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ ಹಿಂದಕ್ಕೆ ಹೋಗ್ಲೇಬೇಡಿ ದಯವಿಟ್ಟು.
ಇಲ್ಲ ಇಲ್ಲ ಹೋಗ್ತಾ ಇಲ್ಲ ನಾನು.
ಇಲ್ಲ, ಹೋಗ್ಲಿ ಹೋಗ್ಲಿ
ಇನ್ನು ಮುಂದಕ್ಕೆ ಹೋಗಿ
ಇಲ್ಲ ಇಲ್ಲ ನಾನ್
ಹೋಗ್ಲಿ, ಯಾಕೆ ಹೋಗ್ಬಾರ್ದು,
ಬಹಳ ಹಿಂದಕ್ಕೆ ಏನಕ್ಕೆ ಹೋಗ್ತೀರಾ?
ನಾನ್ ನನ್ನ ಪ್ರಶ್ನೆ ಇಲ್ಲ ಇಲ್ಲ ನಾನ್
ಯಾಕೆ ಹೋಗ್ಬಾರ್ದು,
ವೇಸ್ಟ್
ನಾನು ಇಲ್ಲ ನಾನೇನು ಹೇಳ್ತಾ ಇದ್ದೀನಿ ನಾನು ಏನು ಹೇಳ್ತಾ ಇದ್ದೀನಿ ಅಂದ್ರೆ
ಹೋಗ್ಲಿ ಅವ್ರು. ಇಲ್ಲ ಇಲ್ಲ, ಅವ್ರ ಪ್ರಶ್ನೆ ಕೇಳಿ.
ಕಾರಣ ಇದೆ, ಸ್ವಾರ್ಥ ಕಾರಣ ಇದೆ, ಕಲಾವಿದರ ಸ್ವಾರ್ಥ ಕಾರಣ ಇದೆ ಅದ್ರೊಳಗೆ.
ಇಲ್ಲ ಅಲ್ಲಲ್ಲ ಸರ್ ಒಂದು ನಿಮಿಷ ಸರ್ ಒಂದೇ ನಿಮಿಷ ಒಂದು ಎಸ್ ಇಲ್ಲ ಇಲ್ಲ
ರಾಜ್ಕುಮಾರ್ ಬಗ್ಗೆ ನೀವು ಆ ರೀತಿ ಮಾತಾಡೋದು ಅತ್ಯಂತ ನನಗೆ ಬಹಳ ಇಷ್ಟ ಇಲ್ಲ.
ಕಲಾ ರಾಜ್ಕುಮಾರ್ ಬಗ್ಗೆ ಅವ್ರು ಇಲ್ವಲ್ಲ,
ಇಲ್ಲ ರಾಜ್ಕುಮಾರ್ ಬಗ್ಗೆ
ಇವ್ರು ಹೇಳ್ತಾ ಇದ್ರು ಕಲಾವಿದರು ಸ್ವಾರ್ಥ ಅಂತ ಹೇಳ್ತಾರೆ
ನಾನು ಇಲ್ಲ, ಅವ್ರ ತಪ್ಪು ಇಲ್ಲ, ಅವ್ರು
ಇಲ್ಲ
ಅವ್ರ. ಇಲ್ಲ ಇಲ್ಲ,
ಹೇಳ್ತಾರ
ಅಲ್ಲಲ್ಲ
ನೀವು ಆ ತರ ಮಾತಾಡಬಾರ್ದು.
ತಪ್ಪು ಇಲ್ಲ, ಅವ್ರು ಹೇಳ್ತಾರ ತಪ್ಪು.
ಇಲ್ಲ ಇಲ್ಲ ಒಂದ್ ನಿಮಿಷ ನಾನು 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 ಮುಂದೆ ಬರ್ತಾ ಇದ್ದೆ. ನಾನು ಹೇಳ್ತಾ ಇರೋದು ರಾಜ್ಕುಮಾರ್ ಒಂದು ಕಾಲಕ್ಕೆ ಡಬ್ಬಿಂಗ್ ಬ್ಯಾನ್ ಮಾಡಿದಾಗ ಯಾವ ಸ್ಥಿತಿ ಇತ್ತು, ಈಗಲೂ ಹಾಗೆ ಇದೆಯಾ ಕನ್ನಡ ಪರಿಸರ? ಈಗಲೂ ಅಷ್ಟೇ ಚಿಕ್ಕವರಾಗಿದ್ದೀವಾ? ಈಗಲೂ ಮಾರುಕಟ್ಟೆ ಅಷ್ಟೇ ಸೀಮಿತವಾಗಿದೆಯಾ? ಈಗ ಸ್ವಲ್ಪ ನಾವು ಓಪನ್ ಅಪ್ ಆಗುವಂತ ಸಾಧ್ಯತೆಗಳು ಉಂಟಾ? ಈ ಪ್ರಶ್ನೆ ಮಾಡಬೇಕು. ಒಂದು ನಾವು ನಮ್ಮನ್ನು ನಾವು ಕೇಳ್ಕೋಬೇಕಾಗಿದೆ. ಎರಡನೇದು ಗೌಡ್ರೆ ಗೌಡ್ ಇಲ್ಲ ಇಲ್ಲ ಎರಡನೇದು ಇಲ್ಲ ಇಲ್ಲ ಆ ಪ್ರಶ್ನೆಗಳು ನಾನು ಮಾತು ಪ್ರಶ್ನೆಗಳು ಮಾತ್ರ ಕೇಳ್ತಾ ಇದ್ದೇನೆ, ಉತ್ತರ ಕೊಡ್ತಾ ಇಲ್ಲ ಸದ್ಯಕ್ಕೆ.
ಇದಕ್ಕೆ ನಾನು ಉತ್ತರ ಕೊಟ್ಬಿಡ್ತೀನಿ ಸರ್, ದಯವಿಟ್ಟು.
ಎರಡನೇದು ಏನ್ ಮಾಡಿದ್ರ ಬೆಳೆಸಕ್ಕೆ ಅನ್ನೋ ಪ್ರಶ್ನೆ ಕೂಡ ಕೇಳಿದ್ರು ಗೌಡ್ರು. ಸೊ ಅದ್ರ ಬಗ್ಗೆ ಕೂಡ ನಾವು ಮಾತಾಡಬೇಕಾಗಿದೆ. ಚಿಕ್ಕದೊಂದು ಬ್ರೇಕ್ ಬ್ರೇಕ್ ನಂತರ ಈ ಚರ್ಚೆ ಮುಂದುವರಿಸೋಣ.
ನಿಮ್ಮ ಕನಸಿಗೆ ಹಣ ಒಂದು ಅಡ್ಡಿಯಾಗಬಹುದಾ? ಅಟ್ಟಿಕಾ ಗೋಲ್ಡ್ ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ. ಅಟ್ಟಿಕಾ ಗೋಲ್ಡ್ ಕಂಪನಿಯಲ್ಲಿ ಜರ್ಮನ್ ಟೆಕ್ನಾಲಜಿನೊಂದಿಗೆ ಪ್ಯೂರಿಟಿ ಚೆಕ್ ಮಾಡ್ತಾರೆ.
Attica Gold Company.
ನಿಮ್ಮ ಕನಸುಗಳು ನನಸಾಗಲಿ.
ಒಬ್ಬರ ಬದುಕಿಗೋಸ್ಕರ ಇನ್ನೊಬ್ಬರ ತುಳಿಯೋದು ಯಾವ ನ್ಯಾಯ?
ಇದ್ದೂರು ಬಿಟ್ಟು ಇನ್ನೊಂದೂರು ಬಂದವರಿಗೆ ಮತ್ತೊಮ್ಮೆ ಸಂಕಷ್ಟ. ಇವರ ಬೆನ್ನಿಗೆ ಬಿದ್ದ ಬೇತಾಳವಾಯ್ತು ತುಂಗಾ ತಿರುವು ಯೋಜನೆ.
ನಮ್ಮ ಜಮೀನ್ ಪಕ್ಕದಲ್ಲೇ ಕಡಿತಾ ಇದ್ರೆ ನಮ್ಮನ್ ಸಮೇತ ಗಮನ ಹರಿಸಲ್ಲ ಅವರು. ಏಕಾಏಕಿ ಬರ್ರಂತ ಜೀಪನ್ನು ಹೊಡ್ಕೊಂಡು ಹೋಗ್ತಾರೆ.
ನೂರಾರು ಕುಟುಂಬಗಳ ನೆತ್ತಿ ಮೇಲೆ ತೂಗುತ್ತಿದೆ ಸ್ಥಳಾಂತರದ ಕತ್ತಿ.
ಎಲ್ಲರ ಜಮೀನಲ್ಲೂ ಮಧ್ಯಭಾಗ ಹೋದರೆ ಇಡೀ ಊರೇ ನಾಶ ಆದಂಗೆ. ನೀಲಗಿರಿ ಪ್ಲಾಂಟೇಶನ್ ಇದೆ, ಹಾಗಾಗಿ ಬಯಲು ಪ್ರದೇಶನ ಇರೋದ್ರಿಂದ ಅಲ್ಲಿ ತಗೊಂಡೋಗಿ ಅಂತೇಳಿ ನಾವು ಹೇಳಿದ್ವಿ.
ಎರಡೂ ಕಣ್ಣಿಗೆ ಸುಣ್ಣ. ವೀಕ್ಷಿಸಿ ಸುದ್ದಿ ಕಾಲ್ ಸೆಂಟರ್ನಲ್ಲಿ ನಾಳೆ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ.
ನಿಮ್ಮ ಕನಸಿಗೆ ಹಣ ಒಂದು ಅಡ್ಡಿಯಾಗಬಹುದಾ? ಅಟ್ಟಿಕಾ ಗೋಲ್ಡ್ ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ. ಒಂದು ಲಕ್ಷಕ್ಕಿಂತ ಹೆಚ್ಚಿನ happy customers.
Attica Gold Company.
ನಿಮ್ಮ ಕನಸುಗಳು ನನಸಾಗಲಿ.
ಬರಿಗೈಯಲ್ಲಿ ಬೆಂಕಿ ಹುಟ್ಟಿಸಿ ಕಾಳಿ ಪೂಜೆ ಮಾಡ್ತಾರೆ. ಬೇವಿನ ಸೊಪ್ಪಿಂದ ಕಚ್ಚೋ ಚೇಳುಗಳನ್ನ ಸೃಷ್ಟಿ ಮಾಡ್ತಾರೆ. ಮೋಡಿ ವಿದ್ಯೆಗೋಸ್ಕರ ಪ್ರಾಣವನ್ನೇ ಬಲಿ ಕೊಟ್ಟೋರು ಇವರು. ಇದು ಪುರಾತನ ಪವಾಡ ವಿದ್ಯೆಯ ಥ್ರಿಲ್ಲಿಂಗ್ ಸ್ಟೋರಿ. ಮಾಯಾವಿಗಳು.
ಮಂತ್ರಭೂಮಿ ವೀಕ್ಷಿಸಿ ನಾಳೆ ರಾತ್ರಿ ಹತ್ತು ಮೂವತ್ತಕ್ಕೆ.
ಡಬ್ಬಿಂಗ್ ಭೂತ ಕ್ವಶನ್ ಮಾರ್ಕ್ ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಈಗ ನಮ್ಮ ಜೊತೆಗೆ ಇನ್ನೊಬ್ಬರು ಕನ್ನಡದ ಪರ ಹೋರಾಟಗಾರರು, ಮಲ್ಟಿಪ್ಲೆಕ್ಸ್ಗಳಲ್ಲಿ ಮತ್ತು ಬೇರೆ ಬೇರೆ ಮಾಲ್ಗಳಲ್ಲಿ ಕನ್ನಡ ಬಳಕೆ ಆಗಬೇಕು, ಬ್ಯಾಂಕ್ಗಳಲ್ಲಿ ಬಳಕೆ ಆಗಬೇಕು, ಈ ಥರ ವೀಕೆಂಡ್ನಲ್ಲಿ ಅಂದರೆ ಅವ್ರ ಕೆಲಸ ಮುಗಿಸಿ ಹೋರಾಟ ಮಾಡುವಂಥ ಒಬ್ಬ ವ್ಯಕ್ತಿ ನಮ್ಮೊಂದಿಗಿದ್ದಾರೆ, ಹರೀಶ್ ಅಂತ. ಹರೀಶ್, ನಮಸ್ಕಾರ ನಿಮಗೆ.
ಹಾಂ, ನಮಸ್ಕಾರ ಸರ್.
ಹಾ ಹೇಳಿ ಹರೀಶ್, ನಿಮ್ಮ ಬಗ್ಗೆ ಹೇಳಿ, ಈ ಯಾವ ಥರ ನಿಮ್ಮ ಡಬ್ಬಿಂಗ್ ಬಗ್ಗೆ ನೀವೇನು ಹೇಳ್ತೀರಾ?
ಸರ್, ಇವಾಗ ಕನ್ನಡ ಚಿತ್ರರಂಗ ಕನ್ನಡ ಬಾ ಭಾಷೆ ಉಳಿಸೋ ಒಂದು ಮೂಲ ಆಗಿದೆ.
ಹ್ಮ್
ಅದು ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಕನ್ನಡ ಚಿತ್ರರಂಗ ಬೆಳೆಸಿದ್ರೆ ಕನ್ನಡ ಭಾಷೆ ಬೆಳೆಯುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರೋದೇ.
ಹ್ಮ್
ಇವಾಗ ಏನಂತಂತಂದರೆ ಡಬ್ಬಿಂಗ್ ಬಂದಿದೆ ಬಂದಿದೆ ಅಂತ ಇದಕ್ಕೆ ಕನ್ನಡ ಭಾಷೆ ಸಂಸ್ಕೃತಿನ ಎಲ್ಲೋ ಒಂದು ಕಡೆ ಮರಿತಾ ಇದ್ದೀವಿ.
ಹ್ಮ್ ಹ್ಮ್
ಇವಾಗ ಗೊತ್ತಿರೋ ವಿಚಾರ ನಿಮಗೆಲ್ಲರೂ, ಇತ್ತೀಚೆಗೆ ಒಳ್ಳೊಳ್ಳೆ ಕನ್ನಡ ಫಿಲ್ಮ್ಗಳು ಬರ್ತಿದೆ.
ಹ್ಮ್
ಡಿಸೆಂಬರ್ ಈಗ ಟೂ ಸಿಕ್ಸ್ಟೀನ್ ಸೆವೆಂಟೀನು ಗೊತ್ತಿರ್ಬೋದು, ಕಿರಿಕ್ ಪಾರ್ಟಿ ಅನ್ನೋ ಒಂದು ಒಳ್ಳೆಯ ಉತ್ತಮ ಚಿತ್ರ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಇಂಥ ಒಳ್ಳೊಳ್ಳೆ ಹೊಸ ಹೊಸ ಪ್ರತಿಭೆಗಳನ್ನ ಬಳಸಿ ಬೆಳೆಸಿ, ಇಂಥ ಯು ಇವು ಇಂಥ ಯುವಕರಿಗೆ ಸಪೋರ್ಟ್ ಮಾಡಿ.
ಹ್ಮ್ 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 ಓಕೆ,
ಆವಾಗ ಕನ್ನಡ ಭಾಷೆ ಬೆಳೆಯುತ್ತೆ, ಕನ್ನಡ ಚಿತ್ರರಂಗ ಬೆಳೆಯುತ್ತೆ. ಬೇರೆ ಯಾವುದೋ ಪ್ರತಿಭೆಗಳನ್ನ ತಂದು ಇಲ್ಲಿ ಬೆಳೆಸೋದಕ್ಕೂ ವ್ಯತ್ಯಾಸ ಇದೆ. ನ
ಬೇಡ ಅಂತೀರಾ ನಮಗೆ? ಹಂಗಾರೆ ನಮ್ಮ ಸಿನಿಮಾಗಳು ಬೇರೆ ಕಡೆ ಡಬ್ ಆಗೋದು ನಾವು ನಿಲ್ಲಿಸ್ಬೇಕಾ ಮಾಡ್ಬೇಕಾ? ನಮ್ ಅಲ್ಲೋಗ್ಲಿ.
ಅಲ್ಲ, ಅಲ್ಲಿ ಹೋಗ್ಲಿ, ನಮ್ಮ ಪ್ರತಿಭೆಗಳು ಹೊರಗಡೆ ಹೊರಗಡೆ ಹೋಗಲಿ, ಹೊರಗಡೆ ಗೊತ್ತಾಗಲಿ ನಮ್ಮ
ಓಕೆ ಓಕೆ
ಹರೀಶ್ ಹರೀಶ್
ಪ್ರತಿಭೆಗಳಿಗೆ.
ಓಕೆ ಹರೀಶ್.
ಹರೀಶ್ ನಿಮ್ಮ ನಿಮ್ಮ ನಿಮ್ ನಿಮಗೆ ಒಂದು ಮಾಹಿತಿ ಕೊಡ್ತೇನೆ.
ಆದರೆ ಅವ್ರದ್ದು ಯಾಕೆ ಬೇಡ ಅಂತೀರಿ?
ಎರಡ್ ಸಾವಿರದ ಹದಿನಾರು ಹದಿನೇಳು ಇಸ್ವಿಯಲ್ಲಿ ಕರ್ನಾಟಕ ಚಿತ್ರರಂಗದಲ್ಲಿ ಮೂಡಿ ಬಂದ ನೂರ ಇಪ್ಪತ್ತೈದು ಚಿತ್ರಗಳಲ್ಲಿ ಎಂಬತ್ತೆರಡು ಚಿತ್ರ ರೀಮೇಕ್ ಚಿತ್ರ. ತಮಗೆ ಮಾಹಿತಿ ಇದೆಯೋ ನನಗೆ ಗೊತ್ತಿಲ್ಲ.
ಹಾಂ, ಅದು ಅಲ್ಲಲ್ಲ, ಅದಕ್ಕೆ ಅದಕ್ಕೊಂದು ಅದು ಅದಕ್ಕೊಂದು ಉದಾಹರಣೆ ಕೊಡ್ತೀನಿ.
ಆ ಮಾಹಿತಿ ನಿಮಗೆ ಇದ್ದಿ ಇದ್ದಿದ್ದರೆ ಈ ಭಾಷೆ ನೀವು ಮಾತಾಡ್ತಾ ಇರಲಿಲ್ಲ.
ಇತ್ತೀಚೆಗೆ
ಎಂಬತ್ತೆರಡು ಚಿತ್ರ ತೆಲುಗು, ತಮಿಳ್, ತೆಲುಗು ಮತ್ತು ಹಿಂದಿಗಳಿಂದ ನಮಗೆ ಸ್ಟೋರಿ ಅನುಗುಣವಾಗಿ ರೀಮೇಕ್ ಮಾಡಿರ್ತಕ್ಕಂಥ ಚಿತ್ರ, ಜೆರಾಕ್ಸ್
ಅಲ್ಲಲ್ಲ
ಅದೆಷ್ಟು ಜನ
ಮಾಡಿರೋದು.
ಸರ್, ಅಲ್ಲಲ್ಲ ಅದಕ್ಕೊಂದು ಉದಾಹರಣೆ ಕೊಡ್ತೇನೆ.
ರೈಟರ್ಸ್ಗೆ ಅನ್ಯಾಯ ಆಗುತ್ತೆ, ಎಷ್ಟು ಜನ ರೈಟರ್ಸ್ಗೆ ಅನ್ಯಾಯ ಆಗುತ್ತೆ, ಕತೆಗಾರರಿಗೆ ಅನ್ಯಾಯ ಆಗುತ್ತೆ.
ಇತ್ ಅಲ್ಲಲ್ಲ, ಇತ್ತೀಚೆಗೆ ಬಂದಿರೋ ಚಿತ್ರಗಳೆಲ್ಲ ಯಾವುದು ಸೋಮೇಕೆನೆ ಇಲ್ಲ, ರೀಮೇಕ್ ಯಾವುದೂ ಇಲ್ಲ ಸರ್.
ಈ ರೀಮೇಕ್ ಅನ್ನೋದು ರೀಮೇಕ್ ಅನ್ನೋ ಪದ್ಧತಿಯನ್ನು ಬಿಡ್ಲಿ, ನಾವು ಡಬ್ಬಿಂಗ್ ಅನ್ನೋ ಪದ್ಧತಿಯನ್ನು ಬಿಡ್ತೇವೆ.
ಇತ್ತೀಚೆಗೆ ಬಂದಿರೋದೆಲ್ಲ ಸೋಮೇಕೆನೆ.
ಅಲ್ಲ, ಒಂದು ಒಂದೇ ನಿಮಿಷ ಹರೀಶ್.
ಇಲ್ಲ ಇಲ್ಲ ಇಲ್ಲ,
ಅಲ್ಲ, ಇದು ಪ್ರಶಾಂತ್, ನಾನೊಂದು ಪರ್ಸನಲ್ ಪ್ರಶ್ನೆ ಕೇಳ್ತೀನಿ. ಈಗ ಡಬ್ಬಿಂಗ್ ಪರ ವಿರೋಧ ಬೇರೆ ಬೇರೆ ಕಡೆ. ಈಗ ಒಂದು ಸಿನಿಮಾ ಇರುತ್ತಲ್ಲ, ಅದ್ರ ಅದ್ರ ಕಂಪ್ಲೀಟ್ ಅದ್ರ ಅಂದ, ಅದ್ರ ಚಂದ, ಅದ್ರ ಸೊಗಡಿನ ಮೂಲಕ ನೋಡ್ಬೇಕು ಅಂತ ನಾನು ಅನ್ಸ್ ಅನ್ಕೋತೀನಿ.
ಖಂಡಿತ
ಅಂದ್ರೆ ಈಗ ಜಾಕಿ ಚಾನ್ ಇಂಗ್ಲೀಷಲ್ಲೇ ಮಾತಾಡ್ಬೇಕು ಅವನು, ಅಥವಾ ಅವನ ಭಾಷೆಯಲ್ಲೇ ಮಾತಾಡ್ಬೇಕು, ಅಥವಾ ಅಜಿತ್ ಅಥವಾ ರಜನಿಕಾಂತ್ ಅಥವಾ ಬೇರೆ ಯಾರೋ ಇನ್ನೊಬ್ಬ ನಟ ಅವ್ರವ್ರ ಭಾಷೆಯಲ್ಲೇ ಮಾತಾಡಿದ್ರೆ ಚಂದ ಅನ್ಸುತ್ತೆ ಅದು.
ಹೇಳ್ತೀನಿ. ಹೌದು ಹೌದು ಹೌದು.
ಅಲ್ಲ, ಇದು ಅವರು ಕನ್ನಡದಲ್ಲಿ ಮಾತಾಡಿದ್ರೆ ಒಂದು ಅದು ನ್ಯಾಚುರಲ್ ಅನ್ಸಲ್ಲ, ರಿಯಲ್ ಅನ್ಸಲ್ಲ ಅದು. ಎರಡನೇದು ಅದು ಸೂಟ್ ಆಗ್ತಾ ಇರಲ್ಲ ಧ್ವನಿ ಅವ್ರಿಗೆ. ಎಲ್ಲೊಂದ್ ಕಡೆ ಆ ಒಂದು ಒಂದು ಎಂಜಾಯ್ಮೆಂಟ್ ಇರುತ್ತಲ್ಲ ಅದು.
ಗೌರೀಶ್ ಗೌರೀಶ್ ನಿಮ್ಮ ಪ್ರಶ್ನೆ very valid.
ಎಸ್. Hmm
Leave it to the choice, ಅಂದ್ರೆ ಕನ್ಸ್ಯೂಮರ್ಗೆ ಬಿಟ್ಬಿಡಿ ಅದು.
ಹ್ಮ್ ಹ್ಮ್
ಅವ್ರು ಇಷ್ಟ ಪಡ್ತಾರಾ ಬಿಡ್ತಾರ ಅನ್ನೋದನ್ನ ಗ್ರಾಹಕರಿಗೆ ಬಿಡಿ.
ಹ್ಮ್ ಹ್ಮ್
ನೀವು ಗ್ರಾಹಕರ ಪರವಾಗಿ ಮಾತಾಡಬೇಡಿ.
ಓಕೆ.
ಗ್ರಾಹಕನಿಗೆ ಆ ತುಟಿ ಸಂಚಲನೆ ಅಥವಾ ಲಿಪ್ ಸಿಂಕ್ ಇಷ್ಟ ಆಗಿಲ್ಲ ಅಂದ್ರೆ ಮತ್ತೆ ಅವನು ಕನ್ನಡ ಚಿತ್ರಕ್ಕೆ ಬರ್ತಾನೆ. ಇದು ತಡೆಯೋದಿದೆಯಲ್ಲ, ಅದು ದೊಡ್ಡ ತಪ್ಪು. ನಾನೇನ್ ಹೇಳ್ತಾ ಇದ್ದೇನೆ, ಕನ್ನಡದಲ್ಲಿ ಕಾನೂನಾತ್ಮಕ ತಪ್ಪು, ಭಾವಾತ್ಮಕವೂ ತಪ್ಪು.
ಕಾನೂನು ಕಾನೂನಾತ್ಮಕವಾಗಿ ತಪ್ಪದು.
ಅವರು ನನ್ನ ನನ್ನ ಮೇಲೆ ಹೇಳ್ತಾ ಇದ್ದಾರೆ ನೋಡ್ಬೇಡಿ, ಅದು ನಮ್ಮ ಸಂಸ್ಕೃತಿ ಅಂತ. ಎರಡ್ ಸಾವಿರದ ಹದಿನಾರರಲ್ಲಿ ನೂರ ಇಪ್ಪತ್ನಾಲ್ಕು ಚಿತ್ರಗಳಲ್ಲಿ ninety picture ninety films heroines are imported. They are not from local Kannada. Music directors are imported from other places.
ಇಲ್ಲ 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 ನಾನು ನಾನು ಮಧ್ಯಪ್ರವೇಶ ಮಾಡ್ತೀನಿ.
ಗಾಯಕ ಗಾಯಕಿಯರು ಕನ್ನಡದಲ್ಲಿ.
ತಡೆಯೋದು ತಡೆಯೋದು ಮತ್ತೆ ಒಂದು ನಿರ್ಬಂಧ ಹಾಕುವಂಥದ್ದು, ಮತ್ತೆ ನಮ್ಮ ನಾಡಿನ ಸಂಸ್ಕೃತಿ ದಬ್ಬಾಳಿಕೆ ಮಾಡಿದ ಮೇಲೆ ಅದಕ್ಕೊಂದು ಪ್ರತಿರೋಧ ತರುವಂಥದ್ದು ಇಲ್ಲದೆ ಹೋದ್ರೆ ಕನ್ನಡತನ ನಾವು ಉಳಿಸ್ಕೊಳ್ಳೋಕ್ಕಾಗೋದಿಲ್ಲ, ಭಾಷೆ ಉಳಿಸ್ಕೊಳ್ಳೋಕ್ಕಾಗೋದಿಲ್ಲ,
ಹ್ಮ್ ಹ್ಮ್
ರೀ
ನೀರನ್ನ ಉಳಿಸ್ಕೊಳ್ಳೋಕ್ಕಾಗೋದಿಲ್ಲ. ಸ್ವತಃ ಹೇಳ್ತೀನಿ ಇದನ್ನ,
ಇಲ್ಲ ಇಲ್ಲ, ಇದು
ಈಗ
ಅದು ಸುಳ್ಳದು.
ಏನಂದ್ರೆ ಒಂದು ಗೌಡ್ರ ಗೌಡ್ರ ಪರವಾಗಿ ಒಂದು ವಿಚಾರ ಹೇಳೋದಂದ್ರೆ, ನಾವು ಬಿ ನಮ್ಮ ಬೇರೆ ಬೇರೆ ನಮ್ಮ ಸೋದರ ರಾಜ್ಯಗಳ ಜನರ ಜೊತೆ ನಾವು ನಮ್ಮನ್ನ ನಾವು ಕಂಪೇರ್ ಮಾಡ್ಕೊಂಡ್ರೆ ಕನ್ನಡಿಗರಿಗೆ ಕನ್ನಡ ಬಗ್ಗೆ ಅಭಿಮಾನ ಸ್ವಲ್ಪ ಕಡಿಮೆ ಅನ್ನೋದು ಯಾವಾಗ್ಲೂ ಪ್ರೂವ್ ಆಗ್ತಾ ಬಂದಿರುವಂತ ವಿಚಾರ.
ಯಾಕೆಂದ್ರೆ ಆ ರಾಜ್ಕುಮಾರ್ ಟೈಮಿಂದ ನಾವು ಬರೇ ಕನ್ನಡ, ನಾವು we are not expanding, ನಮ್ಮ ನಮ್ಮ ಥಾಟ್ ಪ್ರೋಸೆಸ್ ಎಕ್ಸ್ಪ್ಯಾಂಡ್ ಮಾಡ್ತಾ ಇಲ್ಲ.
ಯಾಕೆ? ಸೊ ಹ್ಮ್
ಈಗ ಬಾಹುಬಲಿ ಅಂತ ಚಿತ್ರ ನಮ್ಮ ಕನ್ನಡ ಜನ ಯಾಕೆ ನಾವೇನ್ ನಾವೇನ್ ತಪ್ಪು ಮಾಡಿದೀವ?
ಹ್ಮ್
ಕನ್ನಡದವರು ನಾವೇನ್ ಪಾಪ ಮಾಡಿದೀವ ಅಂತ ಒಳ್ಳೆ ಚಿತ್ರ ನೋಡೋದನ್ನ ನೀವು ತಡೆ ಹಿಡಿಕೆ?
ಹ್ಮ್
ನಾವೇನ್ ತಪ್ಪು ಮಾಡಿದೀವಿ ಆ ಚಿತ್ರ ನೋಡಬಾರ್ದು ಅಂತ? ನನ್ನ ಭಾಷೆ, ನನ್ನ ಮಾತೃಭಾಷೆ ನೋಡ್ಬೇಕು ಅಂತ ನಂಗೆ ಆಸೆ ಇದೆ.
ಹ್ಮ್ ಹ್ಮ್
ನಾನು ಏನ್ ತಪ್ಪು ಮಾಡಿದೀನಿ, ಕರ್ಮ ಮಾಡಿದೀನಿ, ನಾನು ಆ ಪಿಕ್ಚರ್ ನನ್ನ ಭಾಷೆ ನೋಡಕ್ ಆಗ್ತಾ ಇಲ್ಲ? ಯಾರೋ ಒಂದು ನಾಲ್ಕು ಜನ ಸಂಘಟನೆಯವರು ಹೇಳ್ತಾರೆ ನನಗೆ ಇದನ್ನ ನೋಡ್ಬೇಡ ಅದನ್ನ ಮಾಡ್ಬೇಡ ಅಂತ. ನನ್ನ ಸ್ವಾತಂತ್ರ್ಯ ಸ್ವಾಮಿ, ನನ್ನ ಭಾಷೆಯಲ್ಲಿ ನಾನು ನೋಡ್ತೀನಿ, ನೀವು ತಡಿಬೇಡಿ ದಯವಿಟ್ಟು. ನನಗೆ ಇಷ್ಟ ಇಲ್ಲ ಅಂದ್ರೆ ಮತ್ತೆ ನಾನು ಕನ್ನಡಕ್ಕೆ ಬರ್ತೀನಿ, ತಡಿಬೇಡಿ ದಯವಿಟ್ಟು.
ಹ್ಮ್ ಹ್ಮ್
ಅಲ್ಲ, ಕೊನೆಯದಾಗಿ ಅಲ್ಲಿಗೆ
ಓಕೆ,
ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ದಯವಿಟ್ಟು.
ಬಂದು ನಿಂತ್ಕೊಳ್ಳುತ್ತೆ. ಪ್ರೇಕ್ಷಕನಿಗೆ ಬಿಡಬೇಕು. ಇವತ್ತು ಬಿಡುಗಡೆ ಆಗಿದೆ ಈ ಚಿತ್ರ, ಜನ ನೋಡ್ತಾ ಇಲ್ಲ, ಜನ ನೋಡ್ತಾ ಇಲ್ವಲ್ಲ.
ಹ್ಮ್ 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 ಎಸ್. ಸೊ ಜನ ಎಸ್
ನಾನು ಹೇಳೋದು ಅದು ಅವ್ರಿಗೆ ಬಿಟ್ಬೇಡ, ಜನ ನೋಡ್ಲಿ ಬಿಡ್ಲಿ ಅನ್ನೋದು ಅವ್ರಿಗೆ ಬಿಡೋಣ.
ಇಲ್ಲ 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 ನೀವು ಇಲ್ಲ ಇಲ್ಲ ಇದು ಇದು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇರಿ, ತಪ್ಪು ತಿಳ್ಕೊಬೇಡಿ. ಈ ಚಿತ್ರ ಬೆಂಗಳೂರಿಗೆ ಬಂದು ಹೋಗಿದೆ.
ಹೇಳಿ ಹೇಳಿ ಹೇಳಿ.
ಈಗಾಗಲೇ ಇದು ಅನೇಕ ಇತರ ಜಾಲತಾಣಗಳಲ್ಲಿ ಪ್ರಸಾರ ಆಗಿದೆ, ಸಿಡಿಗಳು ಕೂಡ ಸಿಕ್ಕಿದೆ. ಇದನ್ನ ಇವರು ತಂತ್ರಗಾರಿಕೆ ಮಾಡಿರುವಂತದ್ದು. ಇದು ಸಪ್ ಮೊದಲು ಏನು ಇಲ್ಲ, ನೀರಸವಾಗಿ ಮತ್ತೆ ಬರ್ತದೆ. ಮತ್ತೊಂದು ದೊಡ್ಡ ಐನೂರರಿಂದ ಆರ್ನೂರು ಥಿಯೇಟರ್ ತಗೊಂಡು ಬಂದು ಕನ್ನಡ ತನ್ನ ಮೇಲೆ ಸವಾರಿ ಮಾಡ್ಲಿಕ್ಕೆ, ಹುನ್ನಾರ ಮಾಡ್ಲಿಕ್ಕೆ ಮಾಡಿರುವಂತ ತಂತ್ರಗಾರಿಕೆ ಇದು. ಇದು ಮೊದಲೇ ಕಳಿಸಿದ್ದಾರೆ, ಇದು ಸ್ಯಾಂಪಲ್ ಇದು.
ಇಲ್ಲ ಇಲ್ಲ, ಅದು ನೀವ್ಯಾಕೆ ಹಂಗ ಅನ್ಕೋತೀರಿ?
ಇಲ್ಲ ಇಲ್ಲ, ನೀವು ನೀವು ಹೇಳ್ತಿ ಕೇಳಿ ನೋಡಿ
ನೀವ್ಯಾಕೆ ಹಂಗ ಅನ್ಕೋತೀರಿ?
ಅಲ್ಲ ಸ್ಯಾಂಪಲ್
ಇಲ್ಲ, ಫಸ್ಟ್ ಪ್ರಶ್ನೆ, ನೀವು ನಿಮ್ಮ ಮೇಲೆ ದಬ್ಬಾಳಿಕೆ ಆಗ್ತಿದೆ ಅನ್ನೋಂಥ
ನೋಡಿ, ನಾನು ನಿಮ್ ವೈಯಕ್ತಿಕವಾಗಿ ನಿಮ್ಗೆ ಹೇಳ್ತೇನೆ. ಒಂದ್ ನಿಮಿಷ ಒಂದ್ ನಿಮಿಷ
ಅಲ್ಲ ಗೌಡ್ರೆ, ಈಗ
ಭಯ ಯಾಕೆ ನಿಮಗೆ?
ಒಬ್ಬ ಒಂದ್ ನಿಮಿಷ ಅಲ್ಲ, ರೇಸಿವಲ್ಲ.
ಸ್ಯಾಂಪಲ್ ಏನ್ ಕಳಿಸಿದ್ದಾರೆ ಅದು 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 ಫೇಲ್ಯೂರ್ ಆಗ್ಬಿಡ್ತಲ್ವಾ? ಈಗ ಜನ ರಿಸೀವ್ ಮಾಡ್ತಾ ಇಲ್ಲ ಅದನ್ನ.
ಈಗ ಕನ್ನಡ ಪರ ಹೋರಾಟಗಾರರು ಚಳುವಳಿಗಳನ್ನ ಮಾಡಿ ಈ ತರ
ಹಾ
ಅವ್ರ ಬಾಯಲ್ಲೇ ಬಂತು ಸತ್ಯ.
ಥಿಯೇಟರ್ಗಳ ಬರ್ತೀವಿ ಅಂದ್ಮೇಲೆ ಒಂದಿಷ್ಟು ಜನ ಅದೊಂದಕ್ಕೆ ಹೋಗ್ಲಿಲ್ಲ ಅಷ್ಟೇ, ಇಲ್ಲಂದ್ರೆ ಆಗ್ಲೇ ಮುಗಿ ಬೀಳ್ತಾ ಇದ್ರು.
ಇಲ್ಲ ಇಲ್ಲ, ಮುಗಿ ಯಾರು ಬೀಳೋದಿಲ್ಲ.
ಓಕೆ ಸರ್ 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 ಒಂದೇ ನಿಮಿಷ ಪಟೇಲ್ರೆ, ನಾನು ನಿಮ್ಮ ಜೊತೆಗೆ ಮಾತಾಡ್ತೀನಿ. ಸೊ ಈಗ ಈ ಕ್ಷಣದ ಹೆಡ್ಲೈನ್ಸ್ ಮೇಲೆ ಒಂದ್ಸಲ ಗಮನ ಹರಿಸೋಣ. ರಾಜಕಾರಣದ ಕೂಡ ಸಾಕಷ್ಟು ಡೆವಲಪ್ಮೆಂಟ್ಗಳಾಗ್ತಾ ಇದೆ. ಹೆಡ್ಲೈನ್ಸ್ ನೋಡಿ ಮತ್ತೆ ಚರ್ಚೆ ಮುಂದುವರ್ಸೋಣ.
ಇಲ್ಲ.
ಸ್ಟೀಲ್ ಬ್ರಿಡ್ಜ್ ಬಗ್ಗೆ ಬಿಜೆಪಿಯಿಂದ ನೆಗೆಟಿವ್ ರಾಜಕಾರಣ, ಆರೋಪಕ್ಕೆ ಬೇಸತ್ತು ನಿರ್ಧಾರದಿಂದ ಹಿಂದಕ್ಕೆ, ಬಿಎಸ್ವೈ ಆರೋಪಕ್ಕೆ ಸಾಕ್ಷ್ಯ ಮುಂದಿಡಲಿ ಅಂದ್ರು ದಿನೇಶ್ ಗುಂಡೂರಾವ್.